ನೋಡಿ, ಭಾಳಷ್ಟು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾರೋ ವಿಷಯ ಅಂದರೆ ಸೌಜನ್ಯ. ಸೌಜನ್ಯ ಅಂದಿದ ತಕ್ಷಣನೇ ಕೆಲವೊಂದು ಧರ್ಮ, ಜಾತಿ, ಮತ್ತೊಂದು ಮಗದೊಂದು ಅಂತ ಬರುತ್ತೆ. darmastala ಅಂದಿದ ತಕ್ಷಣ ನೀವು ಸೌಜನ್ಯ ಬಗ್ಗೆ ಮಾತಾಡಿ, darmastala ಬಗ್ಗೆ ಮಾತಾಡಬೇಡಿ ಅಂತ ಭಾಳಷ್ಟು ಜನ ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ. ನಾನು ಅಂಥವ್ರಿಗೆ ಒಂದು ಮಾತು ಹೇಳ್ತೀನಿ. darmastala ಅಂತ ಅನ್ನಕ್ಕಂಥದ್ದು ಒಂದು ಗ್ರಾಮ, ಅಂಥ ಗ್ರಾಮದಲ್ಲಿ ಒಂದು ಪುಣ್ಯಕ್ಷೇತ್ರ ಮಂಜುನಾಥ ಸ್ವಾಮಿ ಅಂತಲ್ಲಿ ಹುಟ್ಟಿರೋದು ಸೌಜನ್ಯ ತಪ್ಪ? darmastala ಅನ್ನೋ ಒಂದು ಗ್ರಾಮದಲ್ಲಿ ಹುಟ್ಟಿರೋದೇ ತಪ್ಪ? ಇಂಥ ಜಾಗದಲ್ಲಿ ವಿಗುರವಾಗಿ ರೇಪ್ ಮಾಡಿ ಕೊಲೆ ಮಾಡಿದಾರೆ ಅಂದ್ಮೇಲೆ darmastala ಸೌಜನ್ಯ ಅಂತಾನೆ ಕರಿಬೇಕು. ನಾವು ಯಾವ ಭಾಗದವರಾಗಿರ್ತೀವಿ ಆ ಭಾಗದಲ್ಲಿ ಸೌಜನ್ಯ ಅಂತಾನೆ ಕರಿಬೇಕು. ಇಂಥ ಊರವರು ಇಂಥವ್ರು ಅಂತಾನೆ ಕರೀತಾರೆ. ಈಗ ನೀವು darmastala ತಗೋಬೇಡಿ, ನೀವು ಸೌಜನ್ಯ ಬಗ್ಗೆ ತೆಗಿ. ನಿಮಗೇನಾದರೂ ಮಾನ ಮರ್ಯಾದೆ ದೇವ್ರು ಏನಾದರೂ ಕೊಟ್ಟಿದ್ದಾನೆ ನಿಮಗೆ? ನಿಮಗೇನಾದರೂ ನಾಚಿಕೆ ಅನ್ನೋದೊಂದು ಚೂರು ಇದೆಯಾ? ಯಾವ ಮನೆ ಹೆಣ್ಮಕ್ಳು ಹೆಂಗಾದ್ರೂ ಹಾಳಾಗೋಗ್ಲಿ, ನಮ್ಮನೆ ಹೆಣ್ಮಕ್ಳು ನೆಟ್ಟಗಿರ್ಬೇಕನ್ನೋದು ಯಾವ ಮಟ್ಟಿಗೆ ಸರಿ ಅನ್ಸುತ್ತೆ? ಇವತ್ತು ಅವ್ರ ಮನೆ ಅಳ್ತಾ ಇದ್ರೆ ನಾಳೆ ದಿನ ನಿಮ್ಮ ಮನೆ ಅಳೋ ಪರಿಸ್ಥಿತಿನೂ ಬರ್ಬೋದು. ಯಾರ ಕಣೆ? ಇವತ್ತು ಯಾರೋ ಒಬ್ಬ ಮುಸ್ಲಿಮ್ಸ್ ಹುಡುಗ ಒಬ್ಬ ಹಿಂದೂ ಹುಡುಗಿ ಅನ್ಯಾಯ ಆಗಿರತಕ್ಕಂಥದ್ದನ್ನ ತಗೊಂಡು ಬಂದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಸಾಕಷ್ಟು ಜನಕ್ಕೆ ಇದು ಕೇಸ್ ಬಗ್ಗೆ ತಂದು ಮುಂದೆ ಇಟ್ಟಾಗ ಇವತ್ತು ಇಂಥ ಅನ್ಯಾಯ ಆಗಿರೋ ವಿರುದ್ಧ ತುಂಬಾ ಜನ ದನಿ ಎತ್ತಿದ್ದಾರೆ. ಇದನ್ನ ದ್ವೇಷಿಸೋರು, ಇದನ್ನ ಕೋಪಿಸ್ಕೊಳ್ಳೋರ್ಗೆ ನಾನು ಸ್ಟ್ರೈಟ್ ಆಗಿ ಆನ್ಸರ್ ಹೇಳ್ತೀನಿ. ಇವತ್ತು ಅವನಿಗೆ ಸಾಕಷ್ಟು ಕೊಲೆ ಬೆದರಿಕೆ ಬರ್ತಾ ಇದೆ, ಬಹಳಷ್ಟು ಕಾಲ್ ಬರ್ತಿದೆ, ಕಂಪ್ಲೇಂಟ್ ಬರ್ತಿದೆ. ನಾನು ಹೇಳೋದಷ್ಟೇ ಸ್ವಾಮಿ, ಇವತ್ತು ಅನ್ಯಾಯ ಆಗ್ತದೆ ಅಂದ್ರೆ ಅದ್ರ ವಿರುದ್ಧ ನಿಂತ್ಕೊಳ್ಳೋಕ್ ಕೇಳೋ ಹಕ್ಕು ಅಧಿಕಾರ ಸಾಮಾನ್ಯ ಜನಕ್ಕೆ ನಮಗಿಲ್ವಾ, ಪ್ರಜೆಗಳಿಗಿಲ್ವಾ? ಎಲ್ಲ ಅಧಿಕಾರ ಹಕ್ಕು ಪ್ರಜೆಗಳಿಗಿದೆ ಅಲ್ವಾ? ನಾನು ಹೇಳ್ತಾ ಇರೋದಿಷ್ಟೇ, ನೀವು ಸಾವಿರ ರೀತಿ ಸಾವಿರ ಮಾತಾಡಿ, ನಾನು ಹೇಳೋದು ಸೌಜನ್ಯ ವಿಚಾರ ಅಂತ ಬಂದಾಗ ನಾವು ಈ ಒಂದು ಹೆಣ್ಣು ಅಂದ್ರೆ ಪ್ರಕೃತಿ ಅಂತ ಹೇಳ್ತಾರೆ. ನಮ್ಗೆ ಗಿಡ ಗಾಳಿಗಳು ಹೇಗ್ ಮುಖ್ಯನೋ, ಹೆಣ್ಣು ಇಲ್ಲ ಅಂದ್ರೆ ನಾವು ಇಲ್ಲ, ನೀವಿಲ್ಲ, ಯಾರು ಇಲ್ಲ ಅಂತ ಹೆಣ್ಣಿಗೆ ಇವತ್ತು ವಿಗುರವಾಗಿ ಮಾಡಿ ಈ ರೀತಿ ಆದಾಗ ನಾವು ಅವ್ರ ವಿರುದ್ಧ ನಿಂತ್ಕೊಳ್ಳೇಬೇಕು. ಇದು ಘಟನೆ ಆಗಿ 12-13 ವರ್ಷ ಆಯ್ತು. ಅದು ಯಾರೋ ನಿರಪರಾಧಿಗೆ ಅಪರಾಧ ಆಗಿದೆ. ಅಪರಾಧಿಗಳು ರಾಜ್ಯಾರೋಷವಾಗಿ ಓಡಾಡ್ತಿದ್ರು, ನಿಮ್ಗೆಲ್ಲಾನು ಚೆನ್ನಾಗಿ ಗೊತ್ತಿದೆ ಯಾರು ಅಂತ. ಅಂಥವ್ರ ವಿರುದ್ಧ ನಾವು ಹೋರಾಡ್ಬೇಕಾದ್ರೆ ನಿಮ್ ಸಹಿತ ಆಗಿದ್ರೆ, ನಿಮ್ ತಾಕತ್ತಿದ್ರೆ, ನಿಮ್ ಗುಂಡಿಗೆ ಇದ್ರೆ, ನಿಮ್ ದಮ್ ಇದ್ರೆ ಸಪೋರ್ಟ್ ಮಾಡಿ. ನಿಮಗಿಲ್ಲ ಅಂದ್ರೆ ತಪ್ಪಿಗೆ ನಿಮ್ಮ ಪಾಡಿಗೆ ನಿಮ್ಮ ಮನೆಯಲ್ಲಿರಿ. ನಮ್ಗೆ ಹೋರಾಡೋದು ಅಧಿಕಾರ ಇದೆ, ನಮಗೆ ಕಾನೂನು ಪ್ರಕಾರ ನಮಗೆ ಇದನ್ನು ಹೋರಾಡೋಕ್ಕೆ ಶಕ್ತಿ ಇದೆ, ಎಲ್ಲಾನು ಇದೆ. ನಮ್ಮಂಥವ್ರಿಗಾದ್ರೆ ಸಪೋರ್ಟ್ ಮಾಡಿ. ನಿಮ್ಮ ಕೈಲೇ ಮಾಡೋಕ್ಕಾಗ್ದ ನಾಲಾಯಕಗಳು ನೀವು ಅಂದ್ರೆ ನಿಮ್ಮ ಪಾಡಿಗೆ ನೀವು ಮನೆಗಿರಿ. ಅದನ್ನ ಬಿಟ್ಟು ಯಾಕೆ ಸೌಜನ್ಯ ಸೌಜನ್ಯ ಅಂದಕ್ಕೆ ಬಂದಿದ ತಕ್ಷಣ ಧರ್ಮ ಬಂತು, ಜಾತಿ ಬಂತು. ಯಾಕೆ? ಸತ್ತಿರೋಳು ಹಿಂದೂ ಧರ್ಮದವಳಲ್ವಾ? ನೀನ್ ಹಿಂದೂ ಅಲ್ವಾ? ನೀನ್ ಅಪ್ಪಟೆ ಹಿಂದೂ ಅಲ್ವಾ? ನಿನಗೆ ದಮ್ಮಿಲ್ವಾ? ನೀನ್ ತಾಕತ್ತಿಲ್ವೇನ್ರಿ ನಿನಗೆ? ಬಂದು ವಿಚಾರ ಮಾತಾಡ್ಬೇಕಾಗಿತ್ತು. ಧರ್ಮದ ಬಗ್ಗೆ ಮಾತಾಡ್ತೀಯ ನೀನು?
ಯಾವ ಧರ್ಮಕ್ಕೋಸ್ಕರ ನೀನು ಹೋರಾಡ್ತಿ? ಎಷ್ಟು ಜನ ನೀನು ಇದು ಮಾಡಿದ್ಯಾ? ನೀನು ಯಾವ ಧರ್ಮದ ಬಗ್ಗೆ ಹೋರಾಟ ಮಾಡಿದಾರೆ? ನನ್ನ ಪ್ರಶ್ನೆ ನೀವು ಮಾತಾಡ್ತಿರೋರ್ಗೆ ಎಷ್ಟು ಜನ ಇವತ್ತು ಹಿಂದೂ ಇದಕ್ಕೋಸ್ಕರ ಹೋರಾಟಿ ನೀವೆಲ್ಲ ಇದು ಮಾಡ್ತಿದ್ದೀರಾ? ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನೀವು ಮಾಡೋದಲ್ಲ, ಒಂದ್ ಹೆಣ್ಣಿಗೆ ನ್ಯಾಯ ಕೊಡ್ಸೋದಕ್ಕೋಸ್ಕರ ಹೋರಾಟ ಮಾಡಿ. ಅವತ್ತಿನ ದಿನ ಕರ್ನಾಟಕ ಜನ ಇರುತ್ತೆ. ಇವತ್ತು ಕರ್ನಾಟಕ ಜನ ನೋಡ್ತಾ ಇದೆ ಯಾವುದು ಸರಿ ಯಾವುದು ತಪ್ಪು ಅಂತ. ಇಂಥ ವಿಚಾರಣೆ ಬಿಟ್ಬಿಟ್ಟು ಯಾವುದೋ ಧರ್ಮ ಜಾತಿ, ಯಾವುದ್ರಿ ಜಾತಿ ಧರ್ಮ? ಸತ್ತಾಗ ಯಾವ ಜಾತಿ ಧರ್ಮ ಮತ್ತೊಂದು ಮಗದೊಂದು ಯಾವುದೂ ಬರಲ್ಲ, ಬರೋದು ಮನುಷ್ಯ ಜಾತಿ. ಆ ಮನುಷ್ಯತ್ವ ಇರೋರು ಏನ್ ಮಾಡಬೇಕು? ಒಂದು ಹೆಣ್ಣಿಗೆ ಅನ್ಯಾಯ ಆಗದಾಗ ವಿಕೃತವಾಗಿ ರೇಪ್ ಮಾಡಿ ಕೊಲೆ ಮಾಡಿ ಅವ್ರ ಚಾಕುಯಿಂದ ಎದೆ ಬಗೆದು ಮಣ್ಣು ತುಂಬಿ ಹೋಗ್ತಾರಂದ ಪಾಪಿಗಳು. ಎಂಥ ಪಾಪಿ ಅವರು! ಅಂಥವ್ರನ್ನ ರೋಡಲ್ಲಿ ಗುಂಡಿಟ್ಟು ಸಾಯಿಸ್ಬೇಕು ಕಾನೂನು. ಮಾಡೋರ್ಗಾದ್ರೂ ಹೆದರಿಕೆ ಆಗುತ್ತೆ. ಅದನ್ನೇ ಹೇಳ್ತಾ ಹೇಳ್ತಾ ಹೋಗ್ತಾ ಇರ್ತೀನಿ ನಾನು. ಭಾಳಷ್ಟು ಜನ ಫೇಕ್ ಅಕೌಂಟಿಂದ ಕಮೆಂಟ್ಸ್ ಮಾಡೋ ನಾಲಾಯಕ್ ನನ್ನ ಮಕ್ಳಿಗೆ ಹೇಳ್ತಾ ಇದ್ದೀನಿ ನಾನು. ನಿಮಗೆ ನಿಮ್ಮ ಐಡೆಂಟಿಫೈನೇ ಇಲ್ಲ, ನಿಮಗೆ ನಿಮ್ಮ ಫೋಟೋ ಹಾಕೊಂಡು ಮೆಸೇಜ್ ಮಾಡೋ ದಮ್ಮು ಇಲ್ಲ ನಿಮಗೆ. ನೀವು ಮೆಸೇಜ್ ಮಾಡ್ತೀರಿ, ನಿಮಗೆ ತಾಕತ್ತಿದೆಯಾ ನಿಮಗೆ? ನಾನೊಬ್ಬ ಹಿಂದೂ, ನಾನು ಹೇಳ್ತೀನಿ, ಇವತ್ತು ಯಾರಾದರೂ ಈ ಸಂಘಟನೆಗಳಲ್ಲಿ ಮತ್ತೊಂದು ಮಗದೊಂದು ಏನಾದರೂ ಇವತ್ತು ಈ ಕೊಲೆ ಆಗ್ತಾ ಇರ್ಬೋದು, ಮತ್ತೊಂದು ಏನೋ ಆಗ್ತಾ ಇರ್ಬೋದು ಅಂದ್ರೆ ಬಡವ್ರ ಮಕ್ಕಳು ಇವತ್ತು ಇಂಥದ್ರಲ್ಲಿ ಸಾಯ್ತಾ ಇರೋದು, ಹೋರಾಟದಲ್ಲಾಗಿರ್ಬೋದು, ಇನ್ನೊಂದು ವಿಚಾರದಲ್ಲಾಗಿರ್ಬೋದು, ಜಾತಿವಾದ ಮತ್ತೊಂದು. ಯಾರು ಶ್ರೀಮಂತರ ಮಕ್ಕಳು, ಯಾರು ಹೋರಾಟಗಾರ ಮಕ್ಕಳು ಪ್ರಾಣ ಕೊಟ್ಟಿರೋ ಉದ್ದ ಇದೆಯಾ ನಿಮಗೆ? ಇಲ್ಲ. ಇವತ್ತು ಏನಾದ್ರೂ ಅನ್ಯಾಯ ಆದಾಗ ನಿಂತ್ಕೊಳ್ಳದೆ ಬಡವ್ರ ಮಕ್ಕಳು. ಇವತ್ತು ಏನಾದ್ರೂ ಪಾಪ ಅವ್ನು ಮುಸ್ಲಿಮ್ಸ್ ಹುಡುಗ ಸಮೀರ್ಗೆ ಇವತ್ತೇನ ನೀವು ಮಾಡ್ತಾ ಇರ್ಬೋದು, ಮತ್ತೊಂದು ಮತ್ತೊಂದು ಭಯ ಇರ್ಬೋದು. ಅವತ್ತು ಅವನೊಬ್ಬನು ಬಂದು ದನಿ ಎತ್ತಿದ್ದಕ್ಕೆ ಇವತ್ತು ಅವನ ಥರ ಸಾವಿರಾರು ಜನ ಯುವಕರು, ಲಕ್ಷಾಂತರ ಜನ ಕರ್ನಾಟಕದಲ್ಲಿ ಯುವಕರು ನಾವೆಲ್ಲ ಇದ್ ನಿಂತಿದೀವಿ. ಯಾರೇನು ಮಾಡ್ಕೊಳಕ್ಕಾಗಲ್ಲ. ಕಾನೂನು ಮೇಲೆ ತುಂಬಾ ನಂಬಿಕೆ ಇದೆ, ಮಂಜುನಾಥನ ಮೇಲೆ ತುಂಬಾ ಭಕ್ತಿ ಇದೆ ನಮಗೆ. ಆ ಮಂಜುನಾಥ ಸತ್ಯವನಾಗಿದ್ದಕ್ಕೆ ಇವತ್ತು 12 ವರ್ಷ ಆದ್ಮೇಲೆ ಈ ಸತ್ಯ ಅನ್ನಕ್ಕಂಥದ್ದೇನದನ್ನು ಮತ್ತೆ ಹೊರಗಡೆ ಬಂದಿದೆ. ದೇವ್ರು ಇದಾನೆ ಅನ್ನೋದು ಒಂದು ಸತ್ಯ. ಆ ಮಂಜುನಾಥ ನಿಮ್ಗೆ ಎಷ್ಟು ಗೌರವ ಇದೆ, ಭಕ್ತಿ ಇದೆಯೋ ನಮಗೂ ಅಷ್ಟೇ ಇದೆ. ಬಹಳಷ್ಟು ಗೌರವ ಇತ್ತು ಕೀರ್ತಿ ಅವ್ರ ಮೇಲೆ. ಕೀರ್ತಿ ಅವರು ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಕೀರ್ತಿ ಅವರೇ, ನಿಮ್ಮನೆ ಒಂದು ಹೆಣ್ಣು ಎಣ್ಣೆ, ಇನ್ನೊಬ್ಬರ ಮನೆ ಹೆಣ್ಣು ಎಣ್ಣೆ ಅಂತ ಸೌಜನ್ಯ ವಿಷಯ ಅಂತ ಬಂದಾಗ ಎಂತೆಂಥವ್ರು ಬಂದು ದನಿ ಎತ್ತದಾಗ ನೀವೊಬ್ಬ ಸೋಷಿಯಲ್ ವರ್ಕರ್ ಆಗಿ ನೀವು ತುಂಬ ಭಾಳ ಪಾಪುರಲ್ಲು, ತುಂಬ ಜನಕ್ಕೆ ಮೋಟಿವೇಶನ್ ಮಾಡ್ತೀರಾ. ನಿಮಗೇನ್ರಿ ಆಗಿತ್ತು? ನಿಮಗೆ ಸೌಜನ್ಯ ಬಗ್ಗೆ ಮಾತಾಡಿ ಆಮೇಲೆ ಧರ್ಮದ ಬಗ್ಗೆ ಮಾತಾಡಬೇಕಾಗಿತ್ತು. ನೀವು ಸೌಜನ್ಯ ಮ್ಯಾಟರ್ ತಗೊಂಡು ಧರ್ಮಕ್ಕೆ ಯಾಕ್ರಿ ನೀವು ಕಾಂಟ್ರವರ್ಸಿ ಮಾಡ್ತೀರಾ? ನೀವು ಅದನ್ನ ಯಾಕೆ ಎಳಿತೀರಾ ಸೌಜನ್ಯ ಧರ್ಮಕ್ಕೆ?
ನಿಮ್ಗೆ ಹೋರಾಟ ಮಾಡೋಕ್ಕಾಗಿಲ್ಲ ಅಂದ್ರೆ ನೀವು ನಿಮ್ಮ ಪಾಡಿಗೆ ನೀವಿರ್ರಿ. ಅದನ್ನ ತಗೊಂಡು ಬಂದು ನೀವು ಆ ಸೌಜನ್ಯನ ಮ್ಯಾಟ್ರನ್ನ ತಗೊಂಡು ಬಂದು ಮೈಂಡನ್ನ ಕನ್ವರ್ಟ್ ಮಾಡಿ ಜಾತಿಗೆ ಯಾಕೆ ತಗೊಂಡು ಬರ್ತೀರಾ? ನೀವು ಹಿಂದೂ ಬಗ್ಗೆ ಏನ್ರಿ ಗೊತ್ತು ನಿಮಗೆ? ನಾನು ಕ್ವಶನ್ ಕೇಳ್ತೀನಿ ನಿಮಗೆ. ನಾನು ಭಾಳ ಕಮ್ಮಿ ಓದು ಬರೋದಲ್ಲಿ ನಾನೇ ಕ್ವಶನ್ ಕೇಳ್ತಿದ್ದೀನಿ. ಹಿಂದೂ ಸಂಘಟನೆಗಳು ಎಷ್ಟು ಸಂಘಟನೆಗಳಿಗೂ ಹೋರಾಟ ಮಾಡಿದ್ದೀರಾ ನೀವು? ಯಾವ ಜಾಗದಲ್ಲಿ ಹಿಂದೂ ಬಾವುಟಗಳು ಹಾಕಕ್ಕಾಗ್ದಿರಲ್ವ ಆ ಜಾಗದಲ್ಲಿ ಬಾವುಟ ಹಾಕಿದಾರ? ಭಾಳ ಅದ್ಭುತವಾದಲ್ಲಿ ಒಂದು ಇಂಟರ್ವ್ಯೂ ಒಂದು ಹೆಣ್ಮಗಳು ಇದ್ದಾರೆ, Darmastala ದಲ್ಲಿ ಹೋಗಿ ನೀವು ಬಾವುಟ ನೆಡೋಂಥ ತಾಕತ್ತು ನಿಮ್ಗಿದೆಯಾ? ನಿಮಗೆ ನೀವು ಮಾಡ್ತೀರಾ? ನಾನು ಹಿಂದೂ ಅಂತ ಬಂದಾಗ ನಾನು ಹೇಳ್ತೀನಿ, ನಾನು ಪ್ರಾಣ ಕೊಡ್ದಂದ್ರೆ ನಾನು ತಲೆ ಬಾಗಿ ಕೊಡ್ತೀನಿ. ನಾನು ಬಂದಾಗ ಇವತ್ತು ಸೌಜನ್ಯ ವಿಚಾರ ಅಂತ ಬಂದಾಗ
ಅಗಸ್ತ್ಯ ರಾಜು ಅವರೇ, ಈಗ ಇದು ಕೆಲವರು ಮಾತಾಡ್ತಾರೆ, ಇದು ಜಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಮಾತಾಡ್ತಾರೆ, ನ್ಯಾಯ ಸಿಗೋದೇ ಇಲ್ಲ, ಯಾಕೆಂದ್ರೆ ಸಾಕ್ಷಿಗಳು ಯಾವುದೂ ಇಲ್ಲ, ಸುಮ್ಮನೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ಇದು ಇರುತ್ತೆ, ಕಾನೂನು ಪ್ರಕಾರ ಏನು ಮಾಡೋಕ್ಕಾಗಲ್ಲ ಅಂತ ಸರ್ಕಾರದವರೇ ಪರಮೇಶ್ವರ್ ಅವರೇ ಹೇಳಿದ್ರು ಮೊನ್ನೆ ಯಾವುದೋ ಒಂದು ಇದರಲ್ಲಿ, ಇದು ಮುಗಿದೋದ ಅಧ್ಯಾಯ, ಇದು ಕಾನೂನು ಪ್ರಕಾರ ಏನೂ ಇಲ್ಲ, ಇದು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ಇದು ನಡೀತಾ ಇದೆ, ಪರ ವಿರೋಧ ಚರ್ಚೆ ನಡೀತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮತ್ತೆ ನಿರಪರಾಧಿನ ಯಾಕೆ ಅಪರಾಧಿ ಮಾಡಿದ್ರಿ? ಒಬ್ಬ ನಿರಪರಾಧಿ ಹುಚ್ಚ ಅಂತ ಪ್ರೂವ್ ಆಗಿರೋನ್ನ ತಗೊಂಡೋಗಿ 10 ವರ್ಷ ಶಿಕ್ಷೆ ಕೊಟ್ರಲ್ವಾ? ಇದು ನ್ಯಾಯವಾ? ಇದು ಕಾನೂನು ಪ್ರಕಾರ ಸರಿನಾ?
ಅಲ್ಲ, ಕಾನೂನು.
ಅಪರಾಧಿಗಳು ಯಾರು ಅಂತ ಬೇಕಲ್ಲ ನಮಗೆ. ನಮ್ಮನೆ ಹೆಣ್ಮಗಳು, ನನ್ನ ತಂಗಿನ ಅಂತ ಹೇಳ್ತೀನಿ ನಾನು. ಸೌಜನ್ಯ darmastala ಸೌಜನ್ಯ ನನ್ನ ತಂಗಿ. ಪಾಪ ಯಾರ ಮನೆ ಹೆಣ್ಮಗಳಾದ್ರೂ ಅಷ್ಟೇ, ಇವತ್ತು ನನ್ನ ಮನೆ ಹೆಣ್ಮಗಳು ಅನ್ಕೊಳ್ಳಿ, ನನ್ನ ತಂಗಿ, ನನ್ನ ತಂಗಿಗೆ ನ್ಯಾಯ ಕೊಡಿ. ಪರಮೇಶ್ವರ್, ನಿಮಗೆ ನಾನು ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ, ನನ್ನ ತಂಗಿಗೆ ಅನ್ಯಾಯ ಆಗಿದೆ, ನನ್ನ ತಂಗಿಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ. 12 ವರ್ಷ ಆದ್ಮೇಲೆ ಇವತ್ತು ಅವ್ನು ನಿರಪರಾಧಿ ಅಂತೇಳಿ ಬಿಡುಗಡೆ ಮಾಡಿದ್ದಾರೆ. ಕೊಲೆ ಮಾಡಿದವ್ರು ಯಾರು? ರೇಪ್ ಮಾಡಿದವ್ರು ಯಾರು? ನನ್ನ ತಂಗಿನಷ್ಟು ವಿಕರವಾಗಿ ಸಾಯಿಸಿದವ್ರು ಯಾರು? ನನಗೆ ನೋವಿದೆ, ನನ್ಗೆ ಸಂಕಟ ಇದೆ, ನನ್ಗೆ ದುಃಖ ಇದೆ, ಇವತ್ತಿಗೂ ನನ್ನ ಆತ್ಮ ಅಳುತ್ತೆ. ನನ್ಗೆ ಸಮಾಧಾನ, ನನ್ನ ತಂಗಿಗೆ ನ್ಯಾಯ ಬೇಕು, ಕೊಡ್ಸ್ರಿ ಪರಮೇಶ್ವರ್, ನನ್ನೊಂದು ರಿಕ್ವೆಸ್ಟು. ಅದು ಮತ್ತೆ ರೀಓಪನ್ ಆಗಬೇಕು. ನಾನೆಲ್ಲ ನನ್ನ ಕನ್ನಡ ಜನತೆಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದು ಲೆಟ್ರ್ ಬರೆಯೋ ಮುಖಾಂತರ ಮೋದಿಜಿ ಅವರಿಗೆ ಪ್ರತಿಯೊಬ್ಬರು ಲೆಟ್ರ್ ಬರೀಬೇಕು. ನಾವು ಪ್ರತಿಯೊಬ್ಬರು ಯೂತ್, ನಾನೊಬ್ಬ ಓದದೇ ಇರೋ ಹುಡುಗ, ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ. ನನಗೂ ಬಾಬಾ ಸಾಹೇಬ್ ಬರೆದಂಥ ಸಂವಿಧಾನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಕಾನೂನು ವಿರುದ್ಧ ನಾವು ಏನು ಮಾಡಿದ್ರೆ ಸರಿ, ಏನು ಮಾಡಬಾರ್ದು ಅಂತ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀನಿ ನಾನು. ಆ ವಿಚಾರವಾಗಿ ಹೇಳ್ತಿದ್ದೀನಿ, ಆದಷ್ಟು ಎಲ್ಲರೂ ನಾವು ಲೆಟ್ರ್ ಬರೀಬೇಕು ಮೋದಿಗೆ. ಬಟ್ ಇದನ್ನ ರೀಓಪನ್ ಆಗ್ಬೇಕು ಕೇಸು. ಯಾರು ಕೊಲೆ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು. ಇಲ್ಲಾಂದ್ರೆ ಇದು ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಮಟ್ಟದ ಪರಿಣಾಮ ಎದುರಿಸ್ಬೇಕಾಗುತ್ತೆ ಎಲ್ಲರೂ.